ಯಾರು ಸಂಘದಲ್ಲಿ ಕಟ್ಟಿಸ್ಕೊಳಕ್ ಬರೋರು?
ಸಂಘದವರು.
ಹ್ಮ್.
ಓ ಪ್ರೇಮಕ್ಕ ಒಳ್ಳೇದು ಕಟ್ಟಿದ್ದು ಲೋನ್ ಎಲ್ಲ ಸರಿ ಇಲ್ಲ.
ಸಂಘ ಮಾಡೋರು ನಮ್ಮರೆಯ ಇದ್ರಳವ್ರೆ ಹೆಣ್ಮಕ್ಳು. ಫಸ್ಟು ಓಪರತ್ಮ ಕ್ಲಾಸ್ ಒಬ್ರು, ಶಾಂತಪ್ಪ ಒಬ್ರು ನನ್ನ ಮಕ್ಳೆಯ ಇದ್ರಳಿದ್ರು.
ಸಂಘ ಅಂತ ಮಾಡಿದ್ಮೇಲೆ ಇರೋರು ಇಲ್ದೋದ್ರೆ ಒಂದೇ ಸಮಕ್ಕೆ ಮುಗಿಸ್ಬೇಕು ಸರ್. ಅದು ಅವ್ರನ್ನ ಹತ್ತು ಸಾವಿರ ಒಬ್ರು ಇರ್ತದಲ್ಲ ಸರ್.
ಈ ತರ ನಡೀತಿದ್ದಿಲ್ಲ ಸಂಘ ಆದಾಗ. ಇವರೆಲ್ಲ ತರಲೆ ಮಾಡ್ಕೊಂಡು ಮಾಡ್ಕೊಂಡು. ಹಾ,
ಅಲ್ಲಿ ಮುಂದೆ ಅಲ್ಲಿ ಇಟ್ಕೊಂಡು ಇದು ಮಾಡೋ ಅದ್ವತ್ತವರೆ ಅವ್ರಿಗೆ.
ನೋಡಿ ನೋಡಿ, ನೀವಿಲ್ಲ
ಹಾ
ಐತೆ.
ಅವ್ರು ವಿಡಿಯೋ ಹಾಕೊಟ್ಟು ನೀವಲ್ಲಿ ಏನಾರು ಮಾತಾಡ್ತಾ ಇದ್ರೆ ಇಲ್ಲಿ ಏನ್ ಕೇಳೋಣ?
ಹಾ ಇವ್ರು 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 ಇದು ಮಾಡೋರೆ, ಮೊಬೈಲ್ ಕಿತ್ಕೊಂಡು ಮೊಬೈಲ್ ತೆಗಿ
ಹಾ, ಮೊಬೈಲ್ ಕಿತ್ಕೊಂಡು ಮೊಬೈಲ್
ಮೊಬೈಲ್
ಅಂತ
ಕಿತ್ಕೊಂಡು
ಕಿತ್ಕೊಳಕ್ ಇವ್ರು ಬರ್ದಾಳೆ ನಮ್ಮ ಸೊಸೆಗೆ.
ಓಡದ ನೋಡು.
ಬುಕ್ ಇಟ್ಕೊಂಡು ಒಳಗೆ ತಗೊಂಡೋಗಿದ್ಕೆ ಮೊಬೈಲ್ ಕಿತ್ಕೊಂಡು ನಂದು
ಓಪನ್ ಮಾಡಿ,
ಇದು ಇದ್ರ ಮೇಲೆ ಹಾಕ್ತಾವ್ರೆ ಸರ್, ಇದ್ರ ಮೇಲೆ
ಹೊರ ಹೊಡೆಯಕ್ ಬಂದ್
ಓಪನ್ ಮಾಡಿ.
ಹಾಕ್ತಾವ್ರೆ.
ನೋಡ್ಕೊಡು
ಕಿತ್ತು ಎಸಿರೆ ಕಿತ್ತು ಎಸಿರೆ ಅಂತಾಳೆ ಇವಳು.
ಫೋನ.
ಕೆಚಾಕು ಕೆಚಾಕು ಅಂತಾರೆ
ಹಾ, ಇವರು
ಯಾರು?
ನಾಲ್ಕೈದು ಜನ.
ಇವಳು
ಆಮೇಲೆ ಬುಕ್ ತಗೊಂಡೋದ್ರೆ ಬುಕ್ನು ಕಿತ್ಕೊಂಡು ಹೊಂಟೋದ್ರು.
ನಾನ್ ಬುಕ್ ಬೇಕು, ನಾನು ಓದ್ಬೇಕು, ನನಗೆ
ಬುಕ್ ಇಸ್ಕೊಂಡು ತಗೊಂಡೋದ್ರೆ ಓದ್ತಿಲ್ಲ
ಅವ ನೀನು ಯಾರಿಗೂ ತೋರ್ಬೇಡ ಬಿಡವ, ನಾಳೆ ಹೆಂಗಿರು ಎಸ್ ಪಿ ಹತ್ರ ಹೋಯ್ತೀವಿ, ಅವ್ರು ಕಂಪ್ಲೇಂಟ್ ಕೊಟ್ರೆ ಐತೆ, ಯಾಕೆ ತಲೆ ಕೆಡ್ಸ್ಕೊತ ಎಲ್ಲ ತರಿಸ್ತೀವಿ.
ಎಲ್ಲಿ ತರಿಸ್ಬೇಕು ಎಲ್ಲಿ ತರಿಸ್ಬಾರ್ದು, ಎಲ್ಲಿ ತರಿಸ್ಬೇಕು ಅಂತ ನನಗೆ ಗೊತ್ತು ಸರ್.
ಅಲ್ಲ, ಎಲ್ಲ ಮಾಡಿದ್ರು ನ್ಯಾಯ ಅಂತ ಇರ್ತದೆ.
ಹಾಂ, ಎಲ್ಲಾದ್ರೂ ನ್ಯಾಯ ಸಿಗ್ತದೆ ಬಿಡಿ, ಯಾಕೆ ತಲೆ ಕೆಡ್ಸ್ಕೊತಾರೆ?
ಈಗ ಎಸ್ ಪಿ ಆದ್ರೇನು, ಸರ್ಕಲ್ ಆದ್ರು, ಜಡ್ಜ್ ಆದ್ರೂ ಕೂಡ ನ್ಯಾಯ ಇರ್ತದೆ ಎಲ್ಲ ಕಡೆಗೂ ಕೂಡ.
ಏನು ನನಗೆ ಸ್ಟೇಟ್ಮೆಂಟ್ ಕೊಡಿ, ನನ್ಗೆ ಆರ್ಡರ್ ಕೊಡಿ, ಅದು ಕೊಟ್ಟ ಮೇಲೆ ಮುಂದೆ ಕತೆ. ಆಮೇಲೆ ಏನು
ಈಗ ಒಂದ್ ಒಂದ್ ಸೈಡ್ ಆಗಲ್ಲ ಬರೋ ಮರೆ, ಒಂದ್ ಸೈಡ್ ಆಗೋದಲ್ಲ, ಈ ಸಮಸ್ಯೆನ ಸೃಷ್ಟಿ ಮಾಡ್ಕೊಂಡು ಹೋಗೋದಲ್ಲ.
ಹೇಳಿ ಸರ್. ಸರ್, ನಾವು ಸಮಸ್ಯೆ ಇಲ್ಲಿವರೆಗೂ ಸಿಟಿನಲ್ಲಿ ನಾವೇ ಸಂಘ ತಂದವರು ಸರ್.
ನೀವು ಸಮಸ್ಯೆ ಮಾಡಿರೋದು ನಾವಲ್ಲ, ನೀವೆಲ್ಲ ಹದಿನೈದು ವರ್ಷದ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರೆ ಇದ್ಯಾಕಾಯ್ತಿತ್ತು?
ಇದೇ ಬಂದು ಪಾರ್ಟಿಯಿಂದಾಗ ನಮ್ಮ ಶಾಂತನ್
ಈಗ ನಿಮಗೆ
ನಮ್ಮ ದುಡ್ಡೆಲ್ಲ ಕೊಟ್ಟಿದ್ರೆ ಅದ್ಯಾಕಾಯ್ತಿತ್ತು?
ಇವತ್ತು ಯಾವತ್ತು ಇವಾಗ ಎರಡು ವರ್ಷ ಮೂರು ವರ್ಷ ಸೇರ್ಕೊಂಡು ಹದಿನೈದು ವರ್ಷದಿಂದ ನನಗೆ ಇದ್ದೊಳಗೆ ಇವತ್ತು ಮೂರು ವರ್ಷ ನಾಲ್ಕು ವರ್ಷದವ್ರಿಗೆ ಬಂದು ನಮ್ಮನ್ನ ಬೆಟ್ಟು ಮಾಡಿ ತೋರ್ತಾರಲ್ಲ, ಏನಕ್ಕೆ ಮಾಡ್ಬೇಕು ಸರ್?
ಸೋ ಮೋಸ ಆಗಿದೆ ಅಂದ್ರೆ ಎಲ್ಲಿ ಏನ್ ಮೋಸ ಆಗಿದೆ?
ಇಲ್ಲ ನಾನು ಕಟ್ಟಿಲ್ಲ, ಅವ್ರು ಕಟ್ತಾರ? ಕಟ್ಟಲ್ಲ ಹೇಳಿ ಸರ್. ನಾಲ್ಕು ವಾರದಿಂದ ನಾನು ಕಟ್ಟಿಲ್ಲ, ಅವ್ರು ಕಟ್ತಾರ? ಮಾತು ಯಾಕೆ ಅವ್ರಿಗೆ? ನಾನು ಅವತ್ತು ಹೇಳ್ಕೊತಿದ್ದೀನಿ ನೋಡವ, ಅವ್ರ ಅವರು ನಾವು ಸಮಸ್ಯೆ ಐತೆ, ನಾವು ಪ್ರಾಬ್ಲಮ್ ಸಾಲ್ವ್, ನೀವು ಎಲ್ಲಿಗೂ ಬರಬೇಡಿ, ನೀವು ಹೋಗಿ, ನಮ್ಗೆ ನೀವು ಕೇಳೋಕ್ಕಿಲ್ಲ, ನಿಮ್ಮನ್ನ ನಾವು ಕೇಳೋಕೆ. ಲೋನ್ ತಗೋಬೇಕಾ ತಗೊಳ್ಳಿ, ನಾವೇನು ಬೇಡ ಅನ್ನಲ್ಲ, ಆಯ್ತಾ? ನೀವು ಬರಬೇಡಿ ಅಂತ ಹೇಳಿ ಕಳ್ಸೋದು.
ಲೋನ್ ತಗೊಳಕ್ಕೆ ಡಿ ವಿ ಇದ್ರೆ ಎಲ್ಲಿ ತಗೊಳಕ್ಕಾಗತ್ತೆ?
ಇವತ್ತು ಏನಕ್ಕೆ ಬಂದ್ರು ಸರ್ ಇವರು?
ಲೋನ್ ಲೋನ್ ಬ್ಯಾಡಿ, ನಿಮ್ಗೆ ಲೋನ್ ಕೊಡೋದು ಬ್ಯಾಡಿ, ಇರೋದು ಹೆಂಗೆ ಕೊಟ್ಬಿಟ್ರಿ?
ಅಲ್ಲ, ನಿಮ್ಗಲ್ಲ, ಬೇರೆ ತಗೋಬೇಕು ಅಂದ್ರು ಸಂಘದಲ್ಲಿ ಇದ್ರೆ ಆಗಲ್ಲ.
ಅಲ್ಲ, ಹೆಬ್ಬೆಟ್ಟಿಲ್ದಲ್ಲ ಹೆಂಗೆ ಕೊಟ್ರಿ ಒಬ್ರಿಗೆ ಸಾಲನ?
ನೀವು ಮುಳುಗೋಗಿರೋದು ನಾಲ್ಕು ಮಕ್ಕಳು
ಸಾಲ ಹೆಂಗೆ ಕೊಟ್ರಿ?
ಯಾರಿಗೆ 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 ಕೊಟ್ಟಿದ್ದಾರೆ?
ಯಾಕೆ ಕೇಳಿ, ಅವ್ರು ಕರ್ಸ್ರಿ. ಅವ್ರು ಕೇಳಿ ಕೊ ನಿಮ್ಮ ಕ ನಿಮ್ಮ ಕಡೆಯವ್ರು ಯಾರು, ಮಮತಾರ ಯಾರು, ಅವ್ರು ಕರ್ಸಿ
ಸರ್. ಅವೆಲ್ಲ ಏನು
ಸರಿ ಸರಿ
ಕೇಳಿ
ಬೇಡ ಸರ್,
ಬೇಡಮ್ಮ, ಇರ್ಲಿ.
ಯಾರ್ಯಾರು.
ಅವೆಲ್ಲ ಬೇಡ,
ಅದೇ
ನೋಡಿ ಸರ್, ಇಲ್ಲಿ
ಸುಮ್ಮನೆ ಇರು, ನಮ್ಗೆ ಯಾಕೆ
ಅಲ್ಲ, ಹೆಂಗೆ ಕೊಟ್ರವ? ಇವ್ರು ಹೇಳ್ತಾರೆ ಹೆಬ್ಬೆಟ್ಟು ಕೊಡ್ದಲ್ಲ ಹೆಂಗೆ ಬರ್ತದೆ ಅಂತ. ಹೆಂಗೆ ಕೊಟ್ರು ಅವರು?
ಅಲ್ಲಲ್ಲ,
ಕೊಡೋದು? ರೂಲ್ಸ ಇಲ್ಲ ಇವಾಗ, ರೂಲ್ಸ ಇಲ್ಲ.
ನೀನು ಒಳ್ಳೆ ಸರ್, ರೂಲ್ಸ್ ಇಲ್ಲ ಹೆಂಗೆ? ಹಾಂ,
ನಮ್ಮ ಮನೆ ತನಕ ಯಾರು ಬರಂಗೂ ಇಲ್ಲ, ರೂಲ್ಸ್ ಐತೆ.
ನೋಡಿ, ಹೊರಗಡೆದು ಹಾಕೊಟ್ಟಿರೋದು ನಾವು ಒಳಗಡೆದು.
ಕೆಳಗೆ
ಹ್ಮ್ ಫೋನ್ ಎಲ್ಲ ಕೆಳಗೆ ಬೀಳಿಸಿ ನನ್ನ ಇಟ್ಕೊಂಡು ಒಳಗೆ ಬಂದು ಬುಕ್ ಇಟ್ಕೊಂಡು ಹೋದಾಗ.
ಸರ್, ನಾನು ಕಂಪ್ಲೇಂಟ್ ಮಾಡಿದ್ದೀನಿ.
ಕಂಪ್ಲೇಂಟ್ ಆದ್ರೆ ಒಂದ್ ಸೈಡ್ ಇರಲ್ಲ, ಎಲ್ಲವೂ ಕೂಡ ನ್ಯಾಯ ಅಂತ ಇದ್ದಾಗ ಆ, ಎರಡು ಕಡೆಗೆ ಇರ್ತದೆ.
ಸಾಕು, ಹೋಗ್ಲಿ ಬನ್ನಿ, ಎಲ್ಲರೂ ಬನ್ನಿ ಸರ್, ಎಲ್ಲರೂ ಬರ್ಲಿ ಬಿಡಿ ಸರ್. ಇರ್ಲಿ ಬಿಡಿ ಸರ್, ಯಾರ ಕಡೆಗೆ ನ್ಯಾಯ ಸಿಗ್ತದೆ ಅವ್ರ ಕಡೆಗೆ ಆಗ್ಲಿ, ನಿಮ್ ಕಡೆಗೆ ಸಿಗ್ತದೆ ನಿಮ್ ಕಡೆಗೆ ಆಗ್ಲಿ.
ಆದ್ರೆ ಏನಂತ ಹೇಳಿದ್ರೆ ಸಮಸ್ಯೆ ನಮಗೆ ನ್ಯಾಯ ಅಂತ ಅಲ್ಲ, ಆ, ಒಂದು ಏನಂದ್ರೆ ಧರ್ಮ ಕರ್ಮ ಅಂತ ಇರ್ತಾವಲ್ಲ, ಅದ್ರಲ್ಲಿ ಹೋಗ್ಬೇಕು.
ಹಾ,
ಸುಮ್ಮನೆ ಏನೇನ ಇನ್ನೊಂದಕ್ಕೆ ಒಂದಕ್ಕೆ ಇನ್ನೊಂದು ಸಮಸ್ಯೆ ಸಮಸ್ಯೆನೇ ಪರಿಹಾರ ಅಲ್ಲ.
ಅದೇ ನಾವು ಧರ್ಮ ಕರ್ಮ ಮಾಡ್ಕೊಂಡು ಇವತ್ತ ನಾವು ದುಡ್ಡು ಲೋನ್ ತಕೊಂಡ್ಬಿಟ್ಟು ನಾವು ದುಡ್ಡು ಕೊಟ್ಬಿಟ್ಟು ಅಲ್ಲ ಸರ್. ಅದೇ ಸರ್, ಎಲ್ I C ಕಟ್ಟಿ ಉಳಿತಾಯ ಕಟ್ಟಿ ನಾವು ಲೋನ್
ಹ್ಮ್.
ಇವೆಲ್ಲ ದುಡ್ಡು ಕೊಡ್ಬೇಡ ಸರ್ ನಮಗೆ.
ತಗೊಂಡು ಲೋನ್ ಕಟ್ಟಿ ಅವ್ರ ಮುಖ ನೋಡಿಸ್ಕೋಬೇಕು.
ಹದಿನೈದು ವರ್ಷದಿಂದ
ಏನ್
ಈಗ ಅಲ್ಲಿವರೆಗೂ
ಕೊಡ್ಬೇಕಾ ಇವರು?
ಕೊಡಿತೀರಾ, ಯಾಕೆ ಹಾಳು ಮಾಡ್ತೀರಾ?
ದುಡ್ಡು ಕೊಟ್ಟಿದಲ್ಲ, ನೀವೇ ಹೇಳ್ತೀರಿ ಹತ್ತು ಸಾವಿರದಿಂದ ನಾವು ಈ ಜಾಗ ತಗೊಂಡೇವಿ, ನಮಗೆ
ಹ್ಞೂ
ಹಾ
ಉಪಯೋಗ ಆಗಿದೆ ಅನ್ನೋ ಮಾತು ಹೇಳ್ತೀರಂದ್ರೆ ಕೆಟ್ಟದ್ದಾಗಲ್ಲಲ್ಲ.
ಮತ್ತೆ ಇಲ್ಲ, ನಾವು ಕಟ್ಕೊಂಡ್ ಬಂದಿದ್ದೀವಲ್ಲ ಸರ್, ಅಲ್ಲಿಂದ
ಅಲ್ಲ ಸರ್, ಲಕ್ಷ ರೂಪಾಯಿ ದುಡ್ಡೆಲ್ಲ
ಇಲ್ಲ,
ಹತ್ತು ಸಾವಿರದಿಂದಲೇ
ನಂಬಿಕೆ ಬರೀ ಹತ್ತು ಸಾವಿರ
ಎಲ್ಲಿ ಕಟ್ತೀರ ನೂರೈವತ್ತು
ಅಷ್ಟು ದುಡ್ಡೆಲ್ಲ ಆಯ್ತು.
ಬರೀ ಹತ್ತು ಸಾವಿರ. ಆ ದುಡ್ಡು ಏನಾಯ್ತು ನಮ್ದು?
ಅವತ್ತಿಂದ ಫೋನ್ ಗ್ಯಾರಂಟಿ ಸರ್, ಇವತ್ತಿನ ಗ್ಯಾರಂಟಿ
ಅಲ್ಲಿಂದ ಆಗ್ಲಿಂದ ಕಟ್ಟಿರೋದು.
ಅದಾಯ್ತಲ್ಲ, ಎಲ್ಲಿ ಹೋಗ್ತದೆ?
ಹ್ಞೂ, ಕೊಡ್ಬೇಕು ತಾನೆ.
ಈ ಇನ್ನೂ ಸಾಲ ಇದೆಯಲ್ಲ, ಹೇಗೆ ಕೊಡಕ್ಕಾಗ್ತದೆ?
ಸಾಲ ಇದ್ರೆ ಒಂದು ಏನೋ ಐವತ್ತು ನಲ್ವತ್ತು ಸಾವಿರ ಇದ್ದೋದೇನೋ ಅಷ್ಟೇ.
ತಪ್ಪು ಸರ್, ನಮ್ಗೆ ನಮ್ಗೆ ಎಮ್ಮೆ ಐತೆ ಅಂತವ
ಹ್ಞೂ ಕೊಡಿ.
ಅದೆಲ್ಲ ಆದ್ಮೇಲೆ ಕ್ಲಿಯರ್ ಮಾಡಿ ನಿಮಗೆ ಸೆಟ್ಲ್ಮೆಂಟ್ ಆಗ್ತದೆ, ಸೆಟ್ಲ್ಮೆಂಟ್ ಏನಿದೆ ಅದು ಆಗ್ತದಪ್ಪ.
ಹ್ಞೂ ನೀವು ಮುಂದೆ ಕೊಡ ಕೊಡ್ಬೇಕಲ್ಲ ನಮ್ಗೆ ಅವು ಹೆಚ್ಚುವರಿಗ.
ಹೆಚ್ಚುವರಿ ನೂರೈವತ್ತು ರೂಪಾಯಿ ಕಟ್ತಾ ನೀವು ನೀವು ಸರಿ ಇಲ್ಲ ಮೊದಲು ನನಗೆ ಹೇಳ್ಬೇಕು ನೀವು.
ನೂರೈವತ್ತು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ
ಎಲ್ಲ ಎಲ್ಲ ಲೆಕ್ಕ ಅಲ್ಲ ರೀ.
ಸತಿ
ಅವೆಲ್ಲ.
ನಾನು ನಿಮ್ಗೆ ಒಂದು ಹೇಳ್ತೀನಿ, ಈಗ ಒಂದ್ ಲಕ್ಷ ಸಾಲ
ಹದಿನೈದು ವರ್ಷದಿಂದ ಏನು ಮಾಡ್ತಿದ್ದೆ ನೀನು?
ಆಮ್ಯಾಕೆ ಇನ್ಸೂರೆನ್ಸ್ ಅದು ಎಂಥದೋ ಮಾಡ್ಬಿಟ್ಟು ಅದು ಇಲ್ಲ, ದಾಖಲೆನೇ ಇಲ್ಲ ಅದಕ್ಕೆ.
ತಗೊಂಡಾಗ ಬೇಡ ಸುಮ್ಮನೆ ಇರ್ಬೇಕಾಯ್ತು, ಅಷ್ಟೆಲ್ಲ ಯಾಕೆ ಮಾಡಕ್ ಹೋದ್ರಿ?
ಹ್ಞೂ ಅದಕ್ಕೆ ಕೊಡಿ ಯಾವ.
ಅಲ್ಲ ಸರ್, ಕೊಟ್ಟವ್ರೆ ಅಂದ್ಬಿಟ್ಟು ನಮ್ಗೆ ಏನೋ ಇದು ನಿಮ್ಮದ್ ಮಾತ್ರ ದುಡ್ಡು ಸರ್.
ಅಲ್ಲಲ್ಲ, ನಿಮಗೆ ಬೇಡತ್ತಲ್ಲಪ್ಪ.
ಅವ್ರ ದುಡ್ಡು ಏ ನಿಂದು ನಿಂದು ಕಲ್ಲು ಕಲ್ಲು
ದುಡ್ಡು ಅಂತ ಹೇಳಿಲ್ಲ ಅದು
ನಾವು ಬಡವ್ರು
ಅವ್ರದ್ದು ಮಾತ್ರ ದುಡ್ಡು,
ನಾವ್ ಹಂಗ ಹೇಳಿಲ್ಲ, ನಮ್ದು ಮಾತ್ರ ದುಡ್ಡು ಹೇಳಿಲ್ಲ.
ಹತ್ತು ರೂಪಾಯಿ ಲೆಕ್ಕನೆ. ಹಾ ಅಲ್ಲ ಸರ್, ನಾವು
ಅವ್ರದ್ದು
ನೀವು
ಕೊಡ್ಬೇಕು, ನಾವು ಕೇಳ್ತಾ
ಕಲ್ಲು ನಿಂದು,
ಆತರ ಬೋರಮ್ಮ, ನೀವು ಎಲ್ಲಿ
ಇದೀವಿ ಕೊಡಿ, ನಾವು ಕೇಳ್ತಾ
ನಿಂದು ಮಾತ್ರ ಕಲ್ಲು ಕಣವ,
ಬೇಕಾದ್ರೂ ಮಾತಾಡೋದಲ್ಲ.
ಇದೀವಲ್ಲ. ಅಲ್ಲ ಸರ್, ನಾವು ಕೇಳ್ತಾ ಇದೀವಿ ಕೊಡಿ, ನೀವ್ ಯಾಕೆ ಕೇಳ್ತೀರ?
ಅವ್ರದ್ದು ಮಾತ್ರ ದುಡ್ಡು. ಇಲ್ಲಿ ಇದ್ರಲ್ಲಿ
ನಾವು ಕೇಳ್ತಾ ಇದೀವಿ ಕೊಡಿ.
ಏನಂತ
ಅವ ಇಲ್ಲಿ ಕೇಳವ, ಇಲ್ಲಿ
ಏನ್ ನಮ್ಗೆ ಇದು ಉಳಿತಾಯ ಸರ್, ಕೊಡಿ ಕೊಡಿ,
ಕೊಡೋಣ ಕೊಡೋದು ಯಾರು ಹೇಳಿದ್ರು?
ಅವ
ಅದು ಎಷ್ಟಾಗದೆ ಏನಾಗದೆ.
ನಮ್ ಸಾಲ ಕೊಟ್ರೆ
ಇಲ್ಲಿ ಅವ್ರ ಅವ್ರ ದುಡ್ಡು ಮಾತ್ರ ಐತೆ ಇದ್ರಲ್ಲಿ, ನಿನ್ ದುಡ್ಡು ಇಲ್ಲ.
ಹಾ ಹಾ ನಮ್ಗೆ ಯಾವ್ದು ತಕರಾರಿಲ್ಲ.
ಇದ್ರಲ್ಲಿ ಸ್ಟೇಟ್ಮೆಂಟಲ್ಲಿ ನಿಂದು ಮಾತ್ರ ಐತೆ, ಅವ್ರದ್ದು ಮಾತ್ರ ಐತೆ, ನಿಂದು ಯಾಕಿಲ್ಲ ದುಡ್ಡು?
ಸರಿ, ಆಯ್ತಾಯ್ತು. ಇದನ್ನ ಏನಂತ ಹೇಳಿ ಇವತ್ತು ನಾವು ಕೂಡ ಮಾಡ್ತೀವಿ.
ಇದು ರಾಡು ನೋವು ಬಂದ್ಮೇಲೆ ತೆಗ್ಸಿ ಅಂತ ಹೇಳಿದ್ರು ಸರ್.
ಹ್ಮ್
ಇಲ್ಲಿವರೆಗೂ ನೋವು ಬಂದಿದ್ದಿಲ್ಲ, ಕೆಲಸ ಮಾಡ್ತಿದ್ದ. ಈಗ ನೋವು ಗೊತ್ತು, ಮನೆಗೆ ಬಂದ.
ಹ್ಮ್
ನಮಗೆ ಅವ್ನಿಗೆ ಆಪ್ರೇಷನ್ ಮಾಡ್ಸೋಕ್ಕೂ ದುಡ್ಡಿಲ್ಲ, ಈಗ ಸಂಘ ಕಟ್ಟೋಕ್ಕೂ ದುಡ್ಡಿಲ್ಲ ಸರ್ ನಮಗೆ.
ಹ್ಮ್
ಅದಕ್ಕೆ ಪ್ರಾಬ್ಲಮ್ ಆಯಿತು. ಒಂದ್ಸರಿ ಬಂದು ಜಗಳ ಮಾಡಿದ್ರು, ಮಾಳ್ಗೂರ್ಗೆ ಹೋಗಿ ಎರಡು ಸಾವಿರ ರೂಪಾಯಿ ಇಸ್ಕೊಬಂದು ಕೊಟ್ಟಿದ್ರು, ಹಂಗೆ ತಗೊಂಡೋಗಿ ಆಫೀಸ್ಗೆ ತಗೊಂಡೋಗಿ ಕೊಟ್ಟರು. ಇನ್ನು ನಾಲ್ಕು ವಾರದಿಂದ ನಾವು ಕಟ್ಟಿಲ್ಲ ಸರ್, ನಾಲ್ಕೈದು ವಾರ ಇರೋದಿಲ್ಲ ಇರೋದು ಹೋಗು.
ಕಂತು ಕಟ್ಟಿಲ್ಲ ಅಂತ ಪ್ರಾಬ್ಲಮ್ ಅಂತ.
ಹಾಂ ಸರ್, ನಾನು ಕೇಳಿದೆ ಸರ್, ನೋಡವ್ವ ನೀವು ನಿಮ್ಮ ದುಡ್ಡು ಕೊಡಿತೀವಿ ಅಂತ ಹೇಳ್ತೀರಲ್ಲ, ನಮ್ಮದು ಇನ್ಸೂರೆನ್ಸ್ ಒಂದು ಉಳಿತಾಯ ಎಷ್ಟಾಗದೆ ಅವೆಲ್ಲ ಕೊಟ್ಬಿಡಿ, ನಾವು ನಿಮ್ಮ ದುಡ್ಡು ಕಟ್ಟಿ ಕೊಟ್ಬಿಡ್ತೀವಿ, ನೀವು ಕೊಟ್ಟಿದ್ದೀರ ಅವತ್ತು ಫಸ್ಟೇನೆ ನಾವು ಕೊಡ್ತೀವಿ ಅಂತ ನಾನು ಮಮತನ ಅವತ್ತು ಹೇಳಿದ್ದು ಅದೇ, ಇವತ್ತು ಹೇಳೋದು ಅದೇ ಅಂತ ಸರ್.
ಹ್ಮ್ ಹ್ಮ್ ಅವ್ರು ಮಮತಾ ಏನು ಪ್ರಾಬ್ಲಮ್ ಮಾಡಿದ್ರಾ?
ಪ್ರಾಬ್ಲಮ್ಮು ಸರ್, ರಂಗದ ಬೀದಿ ಒಳಗೆ ಅವತ್ತೇ ದುಡ್ಡಿಲ್ಲ ಸರ್, ಇರೋ ಮ್ಯಾಟ್ರ್ ಹೇಳ್ಬಿಡ್ತೀನಿ, ದುಡ್ಡಿಲ್ಲ ಸರ್, ಹಿಂಗಾಗ್ಬಿಟ್ಟೈತೆ ಕಣವ, ಪುಟ್ಸಮ್ಮಣ್ಣ ಎಲ್ಲ ಹೋಗವ್ರೆ, ಮಾಳ್ಗೂರಿಗೆ ಕಳಿಸಿದೆ ಸರ್ ದುಡ್ಡಿಗೆ, ಅಲ್ಲಿ ಅಂಗಡಿ ಐತೆ ನಮ್ಮದು, ಅಲ್ಲಿ ಈಸ್ಕೊಬರೋಕ್ಕೆ ಕಳಿಸಿದೆ, ಹಿಂಗೆ ಹಿಂಗೆ ಆಗದೆ ಕಣವ, ನಾನು ಹಂಗೆ ತಂದು ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಅಪ್ಪನಹಳ್ಳಿ ಊರವ್ರಂತ ಕಿತ್ತೋಗಿರೋ ಜನ ಎಲ್ಲೂ ಇಲ್ಲ. ಇಲ್ಲಿ ಇಷ್ಟೊಂದು ಹಳ್ಳಿ ಮಾಡ್ತೀನಿ ನಾನು, ಒಂದು ಎಲ್ಲೂ ಇಲ್ಲ.
ಹ್ಮ್
ಅಪ್ಪನಹಳ್ಳಿ ಅಂತ ಕಿತ್ತೋಗಿರೋ ಜನ ಅಪ್ಪನಹಳ್ಳಿ ಅಂತ ಯಾರೂ ಇಲ್ಲ. ಈ ಅಪ್ಪನಹಳ್ಳಿ ಒಳಗೆ ಕಿತ್ತೋಗಿರೋದು.
ಹ್ಮ್
ಕಟ್ಟಲಿಲ್ಲ ಅಂದ್ರೆ ನಮಗೇನೋ ಹೊಲ ಮನೆ ಇಟ್ಟರೆ ಆಧಾರ್ ಕಾರ್ಡ್ ಕೊಟ್ಟಾರೆ, ಅದ್ರ ಮೇಲೆ ಹೋಯ್ತೀವಿ, ಆಯಿತು ಹೋಗವ ಆಯ್ತು ಅಂತ
ಹ್ಮ್ ಆಯ್ತು, ಕಂತು ಈಗ ಕಡಿಮೆ ಕಟ್ತಾ ಇದ್ರು, ಅದು ಕಟ್ತಾನೆ ಇರ್ಲಿಲ್ವ ನೀವು?
ನಾವು ಕಟ್ ಸರ್. ನಾವು ಒಂದೇ ಸರಿ ಎರಡು ಸಾವಿರ ಕಟ್ಟಿರೋದು, ಕಂಟಿನ್ಯೂಸ ಕಟ್ಟಿದ್ದೀನಿ ನಾನು, ಆಯಿತಾ.
ಎಷ್ಟು ವಾರಕ್ಕೆ ಎಷ್ಟು ಕಂತಿತ್ತದು?
ನಂದು ಸಾವಿರದ ಎಂಟುನೂರ ಐವತ್ತು ಸರ್, ಆಯಿತಾ.
ಹಾಂ.
ನಮ್ಮ ಸೊಸೆದು ಸಾವಿರದ ಐನೂರ ನಲ್ವತ್ತು ರೂಪಾಯಿ ಬಂತು.
ಅವ್ರು ಎಷ್ಟು ತಗೊಂಡಿದ್ರು ಸೊಸೆ ಸಾಲ?
ಅವರು ಒಂದೂವರೆ ಲಕ್ಷ ತಗೊಂಡವ್ರೆ.
ಹಾಂ.
ಹ್ಞೂ ನಮ್ಮ ಮಗಳು ತಗೊಂಡಿಲ್ಲ ಸರ್, ಲತಾ ಅನ್ನೋರು ಲೋನ್ ತೆಗ್ದಿಲ್ಲ.
ಇವರು ತಗೊಂಡು ಬರ್ದವ್ರು
ಈಗ ಏಳೆಂಟು ಸಾವಿರ ಸಾಲ ಮಾಡ್ಕೊಂಡಾಳೆ ಅಂತ ಬಂದು ಯಾವುದು?
ಅದಲ್ಲ ಬಿಡವ, ಅದಲ್ಲ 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 ಬಿಡು.
ಹಾಂ,
ತಗೊಂಡವ್ರ ಅಂತೇಳಿ
ಹಾಂ
ಬರ್
ಬರ್ದಾರ.
ಹಾಂ ಲೋನ್
ಏ ತಗೊಂಡಿಲ್ಲ ತಗೊಂಡಿಲ್ಲ, ಅದು ಇದ್ರದ್ದು ಭಾಗ್ಯದ
ಅದು ಯಾವುದು ನೋಡಿ ಅದು.
ಅಲ್ಲ, ಬರೆದ್ರು ಕೂಡ ಅದು
ಕೂಡ
ಬಾಂಡು ಬಾಂಡು.
ಎಷ್ಟು ಸುಲಭ ಅಲ್ಲ ಬಿಡಿ.
ಹಾಂ
ಅದು
ಹ್ಞೂ
ಅದು ಹಾಂ
ಅದು ಲೀಡ್ ಇದೆ, ನೀವು ಮೊಬೈಲ್ ನೀವು ಎಂಟ್ರಿ ಮಾಡಬೇಕು, ಸೂಪರ್ವೈಸರ್ ಬಂದು ಅದು ನಾವು ಯಾರೋ ಪರಿಶೀಲನೆ ಮಾಡಬೇಕು, ಆಮೇಲೆ ನೇರ
ಹಾಂ ಹಾಂ
ಲೋಕದಣ
ಅಕೌಂಟಿಗೆ ಬರ್ತಕ್ಕಂಥದ್ದು.
ಹಾಂ ಸರ್, ಒಂದು ಎರಡು ಲಕ್ಷಕ್ಕೆ ವಾರ ವಾರ ಎಷ್ಟು ಕಟ್ಟಬೇಕು?
ಆಮೇಲೆ ಯಾರು ಎಷ್ಟು ವರ್ಷ ತಗೊಂಡಿದ್ದೀರಿ ನೀವು?
ಮೂರು ವರ್ಷಕ್ಕೆ.
ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿ.
ನಂತರ ಕಟ್ಟಿಸ್ಕೊತಾರಲ್ಲ ಎಷ್ಟು sir?
L I C ಮಾಡಿದ್ದೀರಾ?
ಹ್ಞೂ
L I C ಮಾಡಿದ್ವಿ.
ಬುಕ್ ಎಲ್ಲಿದೆ ಅದು?
ಇಲ್ಲಿ L I C book
book book ಇಲ್ಲ ಸರ್, ಬುಕ್ ಅಲ್ಲೇ ಲೋನ್
ಅಲ್ಲ ಅಲ್ಲ, ಸಂಘ
ಬುಕ್ ಅವ್ರ ಹತ್ರ ಇರ್ತದೆ, ನಮ್ಮ ಹತ್ರ ಇರ್ತದೆ.
ಮಡಿಕೊಂಡು ನಮಗೆ ಲೋನ್ ಕೊಟ್ಟಿರೋದು ಸರ್, ಮಡಿಕೊಂಡೇ ಲೋನ್ ಕೊಟ್ಟಿರೋದು, ಅದ್ರ ಮೇಲೆ ಸಾಲ ಕೊಟ್ಟಿರೋದು
ಹಾಂ, ಏನ
ಬಾಂಡು
ಬಾಂಡು.
ಬಾಂಡ್ ಮೇಲ?
ಬಾಂಡು ಕಣ.
ಹಾಂ
ಬಾಂಡು ಆಫೀಸಲ್ಲಿ ಇಟ್ಕೊಂಡಿರ್ತೀವಿ, ಅದು ಪ್ಲೆಜ್ ಮಾಡಿರಲ್ಲ ನಾವು ಅದು, ಯಾಕಂದ್ರೆ ಲೋನ್ ಆಗಿರುತ್ತಲ್ಲ ನಿಮಗೆ.
ಹಾಂ ಹಾಂ ಈಗ ನಮ್ಮ ಸೊಸೆ ತವರ ಅದ
ಹ್ಮ್
ಏ ತಡೆಯವ ಇಲ್ಲಿ ನೀನು. ಅವರು ಅವ್ರು ಅಲ್ಲಿ ಸಂಸ್ಥೆಯಲ್ಲಿ ಮಾಡಿಕೊಂಡ್ರು, ಅವರು ತಂದು ನಮ್ಗೆ ತೋರಿಸ್ಬೇಕು. ಹದಿನೈದು ವರ್ಷದಿಂದ ಒಂದೇ ಬಾಂಡ್ ಮಾಡ್ತೀರಾ?
ಇನ್ಶೂರೆನ್ಸ್ ಆಫೀಸ್ ಇರೋದು
ಆಯ್ತು,
ಹದಿನೈದು ವರ್ಷದಿಂದ ಒಂದು ಬಾಂಡ್ ಮಾಡ್ತೀರಾ ನೀವು?
ಇನ್ಶೂರೆನ್ಸ್ ಆಫೀಸ್ ಬಾಂಡಿದ್ದು ಅಲ್ಲದೆ
ಬಾಂಡು ರೇಟು
ಅದು ರಿನ್ಯೂವಲ್ ಆಗಲ್ವಾ?
ಇನ್ಶೂರೆನ್ಸ್ ಆಫೀಸ್ ಬಾಂಡು ಇದು
ಅದು ಎಷ್ಟು ಬಾಂಡು ದುಡ್ಡು?
ಕೊಡ್ತೀನಿ ನಿಮಗೆ. ಅದಕ್ಕೆಲ್ಲ ನನಗೆ ಸ್ವಲ್ಪ ಮಾಹಿತಿ ಬೇಕು.
ಹಾಂ ಅಲ್ಲವ್ರಾ,
ನಿಮ್ಮಿಂದ ಏನಾಗಿದೆ ಸಮಸ್ಯೆ, ಸಂಸ್ಥೆ ಏನಾಗಿದೆ,
ಸಮಸ್ಯೆ ಏನಿಲ್ಲ
ಹ್ಞೂ
ಅಥವಾ ಕಂತು ಕಟ್ಟಕ್ಕೆ ಸಮಸ್ಯೆನೋ, ಅಥವಾ ಕಡಿಮೆ ಕಟ್ತಿದ್ದೀರೋ, ಅಥವಾ ನಿಜವಾದ ಸಮಸ್ಯೆ ಏನಂತ ಗೊತ್ತಾಗ್ಬೇಕಲ್ಲ ನಮಗೆ.
ನಮಗೆ. ನಮಗೆ ಸರ್, ನಮ್ಮ
ಇವ್ರು ನಮಗೆ ಕೊಡ್ಬೇಕು ಎರಡೂವರೆ ಲಕ್ಷ ಮೂರು ಲಕ್ಷ ದುಡ್ಡು ಕೊಡ್ಬೇಕು ನಮಗೆ ಕೊಡೋರು ಯಾರು?
ಬರ್ತಾ ಇದ್ದೀವಿ ಸರ್, ಕಟ್ಕೊಂಡ್ ಬರ್ತೀಗ ನಾಲ್ಕು ವಾರದಿಂದ ನಾನು ಸ್ಟೇಟ್ಮೆಂಟ್ ಕೇಳಿದೆ, ನಂದು ಇನ್ಸೂರೆನ್ಸ್ ಒಂದು ದುಡ್ಡು ಕೊಡವ, ನಂದು ಉಳಿತಾಯದೆಲ್ಲವ ಬೇಡ ಕೊಡೋದು ಬೇಡಿ ಸರ್.
ಕಟ್ಟಿರೋದು ಹದಿನೈದು ವರ್ಷದಿಂದ ತಗೊಂಬಂದು ಕೊಡಲಿ ಸ್ಟೇಟ್ಮೆಂಟ್.
ನಮ್ದು ಇಂಥ ಜಾಗದಲ್ಲಿ ಐತೆ ಅಮ್ಮ, ಇಂಥ ಜಾಗ
ಎಂತದು ಬಾಂಡ?
ಮೂರು ಲಕ್ಷ ದುಡ್ಡು ಕೊಡ್ಬೇಕು ನಮಗೆ, ಕೊಡೋರು ಅದು ಕೊಡೋರು ಯಾರು?
ಬಾಂಡು ತೋರ್ಬೇಕು ಸರ್, ದುಡ್ಡು ಇನ್ಸೂರೆನ್ಸ್ ದುಡ್ಡು ಇರ್ತದಲ್ಲ, ಇದು ತೋರೋರಲ್ಲ ಸರ್. ಇದು ಹೋಗಿ ನಾವು ಮೈಸೂರಿಗೆ ಹೋಗಿ ಕೇಳ್ಕೊಬಂದು
ಎಸ್ ಪಿ ತಕ ಹೋಗ್ತೀವಿ ಬಿಡಿ. ಈಗ ಟಿಬ್ಬ ಸಾರು ಕೊಟ್ಟಿದ್ದೀನಿ, ಈಗ ಎಸ್ ಪಿ ತಕೋ ಕೊಡ್ತೀನಿ ನಾಳೆ ನಾಳೆಗೆ. ಹಾಂ
ಇದು ಎಲ್ಲೂ ಇಲ್ಲ ಅಂತ ಹೇಳೋರೆ ಸರ್.
ಏನು?
ಅದೆಲ್ಲ ನಮಗೆ ತೋರ್ಬಿಡಿ. ಈಗ ನಾನು ಒಂದು ಎಲ್ ಐ ಸಿ ಕಟ್ಟಿದ್ದೀನಿ ಸರ್, ಈಗ ಇಪ್ಪತ್ತೈದು ಸಾವಿರ ದುಡ್ಡು ಬಂದದೆ, ನಂದು ಮೆಚುರಿಟಿ ಆಯಿತು.
ಹ್ಮ್ ಹ್ಮ್
ಹೋದ್ರೆ ತಗೊಂಡೋದ್ರೆ ಅದು ಸೈನ್ ಸೈನ್ ಮಾಡಿದ್ರೆ ಒಂದು ಸ್ಟಾಂಪ್ ಪೇಪರ್ ಐತೆ. ಇದು ನಾವು ಹಾಂ ನಮ್ಮ ಮನೆ
ಯಾರು ಎಲ್ಲಿಲ್ಲ ಅಂತ ಹೇಳಿದ್ರು ಇದಕ್ಕೆ?
ನಾನು ನನ್ನ ಹತ್ರ ಐತೆ ದಾಖಲಾತಿ ಐತೆ, ನೀವೇನು ತಲೆ ಕೆಡ್ಸ್ಕೊಬೇಡಿ.
ಹೋಗಿ
ನಾನು ಕಂಪ್ಲೇಂಟ್ ಮಾಡಿದಾಗ ಅಲ್ಲಿ ತೋರಿಸ್ತೀನಿ ಎಲ್ಲನೂ.
ಆಯ್ತಾ, ನಿಮಗೆ ಇದೆಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ ನಾನು.
ಹ್ಞೂ ನೀವು ಏನು ತಲೆ ಕೆಡ್ಸ್ಕೊಳ್ಳೋದು, ಎಲ್ಲ ತಗೊಂಡಿದ್ದೀನಿ ನಾನು. ನೀವು ಹೇಳಿ.
ಈಗ ಬೇರೆ ಏನು ಸಮಸ್ಯೆ ಆಯ್ತು ನಿಮಗೆ?
ಈ ಬೆಳಗ್ಗೆ ಮೂರು ದಿವಸ ಬೆಳಗ್ಗೆ ರಾತ್ರಿ ಏಳು ಗಂಟೆಗೆ ಬಂದವರು ಇವ್ರು ಮೂರು ಜನ.
ಹ್ಮ್ ಯಾರು
ಇವರು ಅವರು ಇನ್ನೊಬ್ರು ಯಾರು
ಸಂಘದವರಾ?
ಇವರು ಮೂರು ಜನ ಸರ್.
ಎಸ್ ಪಿ ಸೇವಾ ಪ್ರತಿನಿಧಿಗಳು.
ಹಾಂ, ಇವರೊಬ್ರು ಅವರೊಬ್ರು ಅವರೊಬ್ರು ಏಳು ಗಂಟೆ ರಾತ್ರಿ ಬಂದವರೆ ಸರ್ ನಮ್ಮ ಮನೆಯೊಳಗೆ.
ಹ್ಞೂ ಇಲ್ಲಿ ಸೇರಿರೋರು ಮತ್ತು ನಮ್ಮೂರು ಜನನೂ ಕರ್ಕೊಂಬಂದವ್ರೆ, ಸಂಘ ಸೇರಿರೋರು.
ಆಯ್ತು ಆಯ್ತು ಬಿಡವ.
ಹಾಂ, ಎರಡು ಇದು ಸರಿ ಮೂರು ದಿವಸ ಸರ್ ನನ್ನ ಮನೆ ತಕ್ಕ ಬಂದಿದ್ದು.
ಎರಡು ದಿವಸ ಮೂರು ದಿವಸ ಮನೆ ಒಳಗೆ ಬಂದವ್ರೆ, ಕುತ್ಕೊಂಡು ಇದು ಮಾಡೋರೆ ಇವ್ರುವೆ.
ಈಗ ಮನೆ ಒಳಕ್ಕೆ ಸರಿ
ಅಲ್ಲಿ ನನ್ನ ನಂಬರ್ ಇತ್ತು, ನನಗೆ ಒಂದು ಕಾಲ್ ಮಾಡ್ಬೇಕಲ್ಲ ಮತ್ತೆ ಬೋರಮ್ಮ.
ಇವ್ರಿಗೆ ಏನು ಆಗ್ತದೆ, ಇವ್ರು ಬಾಚಳ್ಳಿ ಸೇರ್ಕೋಬೇಕು.
ನಮಗೆ ಗೊತ್ತು ಸರ್, ನಮಗೆ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಆಯಿತಾ ಸರ್.
ಇವ್ರಿಗೆ ಏನದೆ ಅಲ್ಲಿ ಕೇಳಕ್ಕೆ ಹಕ್ಕು?
ನಮಗೆ ಒಂದು ಸೈನ್
ಬಾಚಳ್ಳಿ ಸಂಘದಲ್ಲಿ
ಹೇಳಿ
ಮಾಡೋಕ್ಕೆ ನಮಗೆ
ಸೇರ್ಕೋಬೇಕು.
ಸ್ವಲ್ಪ ಇದು ಮಾಡಿ ಸ್ವಲ್ಪ.
ಬರಲ್ಲ ಆಯ್ತಾ? ನಮಗೆ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಸರ್. ನಿಮ್ಮಂಥ ನಾವು ತಿಳ್ಕೊಬೇಕು, ನಾವು ಓದಿಸ್ಕೋಬೇಕು, ಅಷ್ಟು ಬಿಟ್ಟರೆ ನಮ್ಗೆ ಗೊತ್ತಾಯ್ತದ.
ಗೊತ್ತಾಗದೇ ಇರೋದಕ್ಕೆ
ಈಗ ಅಕಸ್ಮಾತ್ ಇಲ್ಲ ನನ್ನ ಬುಕ್ಕಲ್ಲಿ ನನ್ನ ನಂಬರೇ ಇದೆ ಸ್ಟೇಟ್ಮೆಂಟ್.
ಸರ್, ಇವಾಗ ಬೆಳಗ್ಗೆ ದುಡ್ಡು ಕೊಡಿ ಅಂದಿದ್ದು
ಅಲ್ಲ ಕಣವ, ಅವ ನಿನಗೆ ಗೊತ್ತಾಗ್ದೇ ಇರೋದಕ್ಕೆ ಎರಡು ವರ್ಷದ ಕೊಟ್ಟಿರೋದು ನಿನಗೆ, ಇಲ್ಲಾಂದ್ರೆ ಹದಿನೈದು ವರ್ಷದ
ಹಾಂ,
ಹ್ಞೂ, ಕೊಟ್ಟಿರೋ ಕೊಟ್ಟಿರೋರು
ಕೊಟ್ಟಿರೋರು.
ನಿಮ್ಗೆ ಕೊಡ್ತೀವಿ.
ನಿನಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಎರಡು ವರ್ಷದ ಕೊಟ್ಟಿರೋದು ನಿನಗೆ. ನೀವು ಸರಿ ಇಲ್ಲ, ನೀವು ಸರಿ ಇಲ್ಲ
ಹದಿನೈದು ಕೊಡಿ ಕಟ್ಟಿರೋದು
ನಿಮಗೆ
ಮೊದಲು.
ಎಷ್ಟು, ತಗೊಂಡಿರೋದು ಎಷ್ಟು
ಬಾಂಡಲ್ಲಿ ಕೂಡ ನನ್ನ ನಂಬರ್ ಇದೆ ಅಮ್ಮ,
ನೀವು ಸರಿ ಇದ್ದಿದ್ರೆ ಎಲ್ಲ ಸರಿ ಆಯ್ತದೆ ಕರೆಕ್ಟಾಗೆ.
ಎಲ್ಲಾನು.
ಬಾಂಡಲ್ಲಿ.
ಚೈತ್ರ, ಈಗ ಅದು ವಿಡಿಯೋ ಮಾಡ್ಕೊಡಿಲ್ಲ ಅದ.
ಸರ್. ನಿಮ್ಮ ದುಡ್ಡ ನಾವು ಕಟ್ಕೊಡ್ತೀವಿ, ಇಲ್ಲ ಅಂತ ನಮ್ಗೆ ಏನು ಬೇಕೋ, ನೀವು ಹೆಂಗೆ ನಮ್ಗೆ ದುಡ್ಡು ಕಟ್ಟಿ ಅಂತ ಕೇಳ್ತೀರೋ ನಿಮ್ಮ ದುಡ್ಡನ್ನು ಕಟ್ಟಿಸ್ಕೊಂಡು ನಾವು ಕಟ್ಟಕ್ಕಿಲ್ಲ ಅಂತ
ಏ ಸುಮ್ಮನಿರಿ, ಅಯ್ಯೋ ಮಾತಾಡ್ಬೇಕಾದ್ರೆ ಏನು ಮೊದಲಿ. ನಮ್ಮ ದುಡ್ಡು ಕೊಡಿ ಅಷ್ಟೆ, ಖಂಡಿಸ್ಕೊಂಡು ಹೋಗಿ.
ನಿಮ್ಮ ದುಡ್ಡೇನು?
ನಾವೆಲ್ಲ. ಹಾಂ, ನಮ್ದು ಉಳಿತಾಯ ಕೊಡಿ ಸರ್.
ನಮ್ಮ ದುಡ್ಡು ಇನ್ಸೂರೆನ್ಸು, ಉಳಿತಾಯ,
ಅಯ್ಯ ಸಾಲ ಇದೆಯಲ್ಲಪ್ಪ,
ನಾವು ಕೊಡ್ತೀವಿ, ಕಟ್ಕೊಡ್ತೀವಲ್ಲ ಸರ್ ನಿಮ್ಮ ದುಡ್ಡ.
ಸಾಲ ಕೊಡ್ತೀವಿ ಕೊಡು.
ಕಟ್ಕೊಡ್ತೀವಿ, ಕೊಡೋಣ ಬಿಡಿ.
ಹಾಂ
ಹಾಂ,
ನಿಮ್ ನಮ್ಮ ಸಾಲ ಕಟ್ಕೊಟ್ರಿ ನಿಮ್ಗೆ
ಹಾಂ, ನಮ್ಮ ಸಾಲ ಕಟ್ತೀವಿ, ನಮ್ದು
ಇಲ್ಲ ನಿಮ್ಮ
ಈಗ ನಾವ್ ಇಟ್ಕೊಳಕ್
ನೋಡಿ ಸರ್,
ನೋಡಿ
ಆಗಲ್ಲಲ್ಲ.
ನಮ್ಗೆ ಇಷ್ಟ ಆಗದೆ ಈಗ ನಿಮ್ದು ಇಷ್ಟ ಆಗದೆ ಕಂಡ್ರೆ ಮಾತ್ರ ಕಟ್ಟಿದ್ದೀರಿ
ಹ್ಮ್
ಇವಾಗ ನಮ್ಮ ಮೇಲೆ ನಂಬಿಕೆ ಇಲ್ದಾರ ತಡೆಯವ.
ಕಟ್ಟಿದ್ದೀರಿ ಇದು ಕಟ್ಟಿಲ್ಲ ಅಂತ.
ಏ ನಿನಗೆ ಮಾತಾಡಕ್ಕೆ ಬರೋಕ್ಕಲ್ಲ ಅವ ಅವ ನಿನಗೆ ಮಾತಾಡಕ್ಕೆ ಬರಲ್ಲ, ಸುಮ್ಮನಿರು.
ಈಗ ಒಂದ್ ಕಡೆ ಮಾತಾಡಿದ್ರೆ ನಾನು ಮಾತಾಡುವ ಹೇಳಿ. ಹ್ಮ್ ಹ್ಮ್
ಇವಾಗ ನಮ್ಮ ದುಡ್ಡಿಗೆ ಸೇಫ್ಟಿ ನೀವು ಬಾಂಡ್ ಮಾಡಿಕೊಂಡಿದ್ದೀರಿ, ನಮ್ಮ ಸೇಫ್ಟಿಗೆ ಏನು ಕೊಟ್ಟಿದ್ದೀರಿ?
ಹ್ಮ್ ನಿಮ್ಗೆ ಅದು ನಿಮ್ಮ ಹತ್ರ ಸೇಫ್ಟಿ ಏನಿಲ್ವಾ?
ಏನು ಕೊಟ್ಟಿದ್ದೀರಿ ಹೇಳಿ? ನಮ್ಮ ನಿಮ್ಮ ಸೇಫ್ಟಿಗೆ ನಮ್ಮ ಸೇಫ್ಟಿ ಏನು ಕೊಟ್ಟಿದ್ದೀರಿ ಹೇಳಿ ತೋರಿಸಿ.
ಸೇಫ್ಟಿ ಕೊಟ್ಟಿದ್ದೆ ನಾವು.
ಏ ಏನು ಕೊಟ್ಟಿದ್ದೀರಿ?
ನೀವು ನಿಮ್ಮ ಡಾಕ್ಯುಮೆಂಟ್ ನಿಮ್ಮ ಸಂಘದಲ್ಲಿ ನೋಡ್ಬೇಕು.
ನಿಮ್ಮ ಸಂಘ ಏನು ಕೊಟ್ಟಿದ್ದೀರಿ ಹೇಳಿ?
ಸಂಘದಲ್ಲಿ ಇದೆ, ಏನ್ ಕೊಟ್ಟಿದೆ ಅಂತ ಇದೆ, ಅದ್ರಲ್ಲಿ ಇದೆ.
ಏ ಏನೈತೆ ಹೇಳಿ ನಮ್ಗೆ ತೋರಿಸಿ. ಅದೇನು ತೋರಿಸ್ಬೇಕಲ್ವಾ?
ಸರ್, ಇವಾಗ ನಾವು ಎಲ್ I C ಅಂತ ಮಾಡಿಸ್ತಿದ್ವಿ, ತಗೊಬರ್ರಿ ಆ ಚೀಟಿಗಳು ತಗೊಬರ್ರಿ,
ತೋರಿಸ್ಬೇಕು ನೀವು,
ಹ್ಮ್
ಮಡಗಿದ್ದೀನಿ.
ನೀವು ತೋರಿಸ್ಬೇಕಲ್ವಾ?
ನಮ್ಗೆ ಕಟ್ಟಿದ ಒಂದು ರಿಸೀಟ್ ಬರುತ್ತೆ ಬರ್ತದೆ.
ಬರುತ್ತೆ.
ಹಾಂ,
ಇವಾಗ ಲಾಸ್ಟ್ ಹೆಡ್ಡಿಂಗಲ್ಲಿ ನನಗೆ ಇದು ಪೋಸ್ಟ್ ಆಫೀಸಿಂದ ಬರ್ತದೆ.
ಈಗ ರಸೀದಿ ಕೊಟ್ಟಿಲ್ಲನಪ್ಪ?
ಹಾಂ,
ಕೊಟ್ಟಿದ್ದೀರಿ,
ಯಾವ್ದೇ
ಬುಕ್ಕಲ್ಲಿ
ಬುಕ್ ಯಾರ ಹತ್ರ ಐತೆ ಪ್ರೇಮಾನ್ಸಿ?
ರಸೀದಿ ಕೊಟ್ಟಿದ್ದೀರಿ.
ಎಲ್ಲಿ ಕೊಟ್ಟೇ ಇಲ್ಲ ನಮಗೆ, ಅವ್ರು
ಯಾವ್ದು ಚೀಟಿ?
ಹ್ಮ್
ಮಡಿಕೊಂಬಿಟ್ರೆ.
ನಮಗೆ ಸರ್ ಸ್ಟೇಟ್ಮೆಂಟ್ ಕೊಡವ ಅಂತ
ಚೀಟಿ ಕೊಡ್ಬೇಕು.
ಏ ಅವಲ್ಲ ಬಿಡು,
ಕೇಳಿದ್ದು ಇಷ್ಟೇ ಸಮಸ್ಯೆ.
ನೀವು.
ನನಗೆ ಸ್ಟೇಟ್ಮೆಂಟ್ ಕೊಡವ, ನಂದು ಇನ್ಸೂರೆನ್ಸ್ ಒಂದು ಎಲ್ I C office ಎಲ್ಲದವ.
ದುಡ್ಡು ಕೊಡಿ.
ಎಷ್ಟೇ ಸ್ಟೇಟ್ಮೆಂಟ್ ಬೇಕಪ್ಪ?
ಹಾಂ, ನನಗೆ ಹದಿನೈದು ವರ್ಷದ ಬೇಕು ಸರ್.
ಬೋರಮ್ಮ.
ನಾನು ಹತ್ತು ರೂಪಾಯಿ ಕಟ್ಟಿದ್ರು ನಂದು ಲೆಕ್ಕನೇ ಸರ್.
ಆಯ್ತು, ಕೊಡ್ತೇನೆ. ಆಯ್ತು ಆಯ್ತು ಆಯ್ತು. ನಿಮ್ಗೆ ಹದಿನೈದು ವರ್ಷ ಸ್ಟೇಟ್ಮೆಂಟ್ ಬೇಕು ತಾನೆ?
ಹಾಂ ಹಾಂ ಹಾಂ
ಇವೆಲ್ಲ ಏನೆಲ್ಲ ಲೋನ್ ವ್ಯವಹಾರ ಮಾಡಿದ್ರಿ?
ಹಾಂ ಹಾಂ
ಎಷ್ಟು ಹತ್ತು ವರ್ಷ ಅದು ಸಂಘ ಮಾಡಿ?
ಹದಿನೈದು ವರ್ಷ,
ಹಾ, ಹದಿನೈದು
ಹದಿನೈದು ವರ್ಷ
ನನ್ನ ಮಗಳೇ ತಂದಿದ್ದು
ವರ್ಷ ಸಂಸ್ಥೆ ಇಲ್ಲ. ಈಗ ಈ ಬಾಂಡು ಹದಿನೈದು
ಇಲ್ಲೇ ಸರ್.
ಕಾಕಲಿಂದ, ನನ್ನ ಮಗಳೇ ಇದು
ನಾನು
ವರ್ಷ ಆಗಿಲ್ಲ,
ಸಂಘ ತಂದಿದ್ದು.
ಸರ್ ಒಂದು
ಹದಿನೈದು
ಹನ್ನೆರಡು
ರೂಪಾಯಿ ಈ
ವರ್ಷ.
ಹನ್ನೊಂದೂವರೆ ವರ್ಷ.
ಜಮೀನ ತಗೋಬೇಕು ಅಂದರೆ ನಾನು ಸರ್, ಈ ಜಮೀನ ತಗೋಬೇಕು ಅಂದರೆ ನನ್ಗೆ ಹತ್ತು ಸಾವಿರ ದುಡ್ಡು ತರಲಿಲ್ಲ.
ಹಾ.
ಈ ಸಂಘದಿಂದ ನಾನು ಹತ್ತು ಸಾವಿರ ತೆಗ್ದು ಈ ಜಮೀನು ತಗೊಂಡಿದ್ದೀನಿ ಸರ್.
ಬರೀ ಹತ್ತು ಸಾವಿರದಿಂದ ತಗೊಂಡಿದ್ದೀವಿ.
ಈ ಜಮೀನ ರಿಜಿಸ್ಟರ್ ಆಫೀಸ್ ಐತೆ, ಅದು ತಂದು ಕೊಡ್ತೀನಿ ನಿಮಗೆ, ಅಲ್ಲಿ ಐತೆ.
ಹ್ಮ್
ಈ ಜಮೀನು ತಗೊಳಕ್ಕೆ ನಾನು ಹತ್ತು ಸಾವಿರ ನಿಮ್ಮ ಲೋನ್ ತಗೊಂಡಿದ್ದು ಫಸ್ಟ್ ಸ್ಟಾರ್ಟಿಂಗು.
ಸ್ಟಾರ್ಟಿಂಗಿಂದ ಹತ್ತು ಸಾವಿರದಿಂದ ತಗೊಂಡಿದ್ದೀವಿ, ಕಟ್ಕೊಂಡ್ ಬಂದಿದ್ದೀವಿ. ಇಷ್ಟು ಗಂಟೆ ಕಟ್ಕೊಂಡ್ ಬಂದಿದ್ದೀವಿ. ಇವರು ನಮಗೆ ಹಿಂಗೆ ಮಾಡಿದ್ರೆ ಹ್ಞೂ
ಹ್ಮ್.
ಕೊಡೋ ಇಲ್ಲ
ಏನೇನು ಬೈದ್ರ ನಿಮಗೆ ಅವರು?
ಏನು ಬೇಡ, ಸುಮ್ಮನಿರವ. ಅವ್ರು ಹೇಳ್ತಾರೆ, ಸುಮ್ಮನೆ ಕೊಡ್ತಾರೆ ಅವ್ರು.
ಬೈದ್ರ ಏನಾದ್ರು?
ಯಾಕೆ ತಲೆ ಕೆಡ್ಸ್ಕೊತಿ?
ಹ್ಞೂ ವಿಡಿಯೋ ಮಾಡ್ಕೊಡಿ, ನೋಡೋರು ನೋಡಿ ಹಂಗೆ ಹೋದವ್ರೆ.
ಏನು ಬೇಡ, ಏನು ಸುಮ್ಮನಿರಿ.
ಇವ್ರು ಸುಮ್ಮ ಕೂತ್ಕೊಳ ಕೊಡಬೇಡಿ.
ಏ ಸುಮ್ಮನಿರಿ ನೀವು. ಅವ್ರು ಹೇಳ್ತಾರೆ, ಅದೇನು ಹೇಳ್ತಾರೆ ಅವ್ರಿಗೆ ಗೊತ್ತು. ಅಲ್ಲಿ ನಮ್ಮ ಹತ್ರ ಇರಲಿ.
ನಿಮಗೆ ಏನ್ ಸಮಸ್ಯೆ ಏನ್ ಬೇಕಮ್ಮ ಬೋರಮ್ಮರೇ?
ನಮಗೆ ಎಲ್ಲಾನು ಕೊಟ್ಬಿಡಿ ಸರ್. ನಮಗೆ ಇನ್ಸೂರೆನ್ಸ್ ಒಂದು ಎಲ್ಲ ದಾಖಲಾತಿ ಕೊಡಿ.
ದುಡ್ಡೆಲ್ಲ ಕೊಡಿ ನಿಮ್ಮ.
ಹ್ಮ್.
ನಿಮ್ಮ ದುಡ್ಡು ಹಣ ನಾವು ಬೇಡಿ ಸರ್, ನಾವು ಕಟ್ಕೊಡ್ತೀವಿ. ನಮಗೆ ಎಲ್ಲ ಪ್ರತಿಯೊಂದು ಬೇಕು.
ಎಲ್ಲರಿಗೂ ನಮಗೆ ಬರೋ ದುಡ್ಡು ಕೊಡ್ಬೇಕು ನಮಗೆ.
ಅದ್ಯಾವ ಇದ್ಯಾವುದೋ ಇದ್ಯಾವುದೋ ಇದು ಇನ್ನೊಂದು ಯಾವ್ದು ಯಾವುದೋ ಒಂದಾದಲ್ಲಿ
ಹ್ಞೂ, ಬರೋದಿಲ್ಲ ನೀವು.
ಇದು ಯಾವುದಿಲ್ಲ ಕರ,
ಅದು ಸರ್ ನಮಗೆ
ನಮ್ಗೆ ಯಾರು ಬಿಡ್ಬೇಡಿ.
ಇವೆಲ್ಲ ಎರಡು ವರ್ಷದ ಕೊಟ್ಟವ್ರು ಬಿಡವ.
ಸಾವಿರದ.